ಸರ್ವರಿಗೂ ಶರಣು ಶರಣಾರ್ಥಿ. ಸಂಸಾರ ಎಂಬುದು ಗಾಳಿಯ ಸೊಡರು, ಸಿರಿ ಎಂಬುದು ಸಂತೆಯ ಮಂದಿ ಕಂಡಯ್ಯ. ಇದು ನೆಚ್ಚಿ ಕೆಡಬೇಡ, ಸಿರಿ ಎಂಬುದು ಮರೆಯದೆ ಪೂಜಿಸುವ ನಮ್ಮ ಕೂಡಲ ಸಂಗಮ ದೇವರನ್ನು. ಬಸವಣ್ಣನವರು ಇಲ್ಲಿ ಏನು ಹೇಳ್ತಾರಂದ್ರೆ, ಸಂಸಾರ ಎಂಬುದೊಂದು ಗಾಳಿಯ ಸೊಡರದ. ಫಾರ್ ಎಕ್ಸಾಂಪಲ್, ಹುಡುಗರು ಆಟ ಆಡ್ತಾ ಇರ್ತಾರೆ. ಅವೆಲ್ಲ ಆಟ ಸಾಮಾನು ತೊಗೊಂಡು, ಗಿಡ ತಪ್ಪಲು ತೊಗೊಂಡು, ಅಡುಗೆ ಮಾಡಿ, ಬಂಡಿ, ಗಾಡಿ, ಜೀಬು ಅಂತ ಒಂದು ಆಟ ಆಡ್ತಾ ಇರ್ತಾರೆ ಅವರು. ಭಾಳ ಚಂದ ಬ್ಯೂಟಿಫುಲ್ ಆಟ ಆಡ್ತಾ ಇರ್ತಾರೆ. ನಮ್ಗಿಂತ ಭೀ, ಈ ಸಂಸಾರ ಎಂಬುದಕ್ಕಿಂತ ಭೀ ಭಾಳ ಬ್ಯೂಟಿಫುಲ್ ಆಟ ಆಡ್ತಾ ಇರ್ತಾರೆ. ಆದ್ರೆ ಅವ್ರಿಗೆ ಸ್ಕೂಲ್ ಟೈಮಾಗಿನಾಗ ಬರೋ ಮಕ್ಕಳಿಗೆ ಸ್ಕೂಲ್ಗೆ ಹೋಗೋದದ, ಟೈಮ್ ಆಗ್ಯದ ಬರ್ರಿ ಅಂತಂದ್ರೆ, ಈಗ ಆಟ ಏನು ಮಾಡ್ತಾರೆ, ಲಾಸ್ಟಿಗೆ ಕಿಡ್ಸಕ್ಕೆ ಬರ್ತಾರೆ ಅವ್ರು, ಹುಡುಗರೆ ಮಾಡ್ಬಿಡ್ತಾರೆ ಆಟ ಡುಬ್ಬನ್ ಚೂರಿ ಅಂತ. ಹಂಗೆ ಮನುಷ್ಯ ಏನು ಮಾಡ್ತಾನೆ, ಡುಬ್ಬನ್ ಚೂರಿ ಮಾಡಲ್ಲ. ನಮ್ಮ ಪ್ರಾಣ ಹೋದ್ರು ಭೀ ಕೂಡ ಸಂಪಾದನೆ ಮಾಡಬೇಕು, ಐಸಿ ಆರಾಮಿ ಇರಬೇಕು ಅಂತ ಬರೀ ಕನಸೇ ಕಾಣ್ತಾ ಇರ್ತಾನೆ. ದೇವ್ರ ಕಡೆ ಮೊರೆ ಇಕ್ಕಲ್ಲವ. ಬರೀ ಸಣ್ಣ ಮಕ್ಕಳಪ್ಲೆ ಆಟ, ಇವತ್ತಿನ ಆಟ ಇವತ್ತೇ ಹುಡ್ದಳಿ. ಮನುಷ್ಯ ಇವತ್ತು ನಾವು ಏನು ಮಾಡ್ಲದ ಇಷ್ಟು ನಮ್ಗೆ ಚಿಂತೆ ಇರೋದು, ನಾಳೆಗೆ ಎಷ್ಟು ಹಿಂದೆ ಹಾಕಬೇಕು, ನಾವು ಎಷ್ಟು ಮುಂದೆ ಹೋಗಬೇಕು, ಇದು ಒಂದೇ ತಲೆಯಾಗದ. ನಾವು ಇವತ್ತು ಏನು ಮಾಡತ್ತಿದ್ದೇವೆ ಅದೇ ನಮಗೆ ಇರಬೇಕು. ಅದ್ರ ಕಡೆ ಮತ್ತು ನಮ್ದೇನು ನಮ್ಮ ನಿಗಾ ಈ ಕಡೆ ಇರ್ಬೇಕಂದ್ರೆ ಪರಮಾತ್ಮನ ಕಡೆ ನಿಗಾ ಇರಬೇಕು. ನಮ್ಮ ವ್ಯವಹಾರ ಯಾರು ಸರಿ ಇರ್ಬೇಕಂದ್ರೆ ಪರಮಾತ್ಮನ ಸರಿ ವ್ಯವಹಾರ ಇರಬೇಕು. ನಾವು ಅವ್ರು ಇವ್ರಿಗೆ ಮೆಚ್ಚಿಸಲಕ್ಕಾಗಲಿ ಮತ್ತು ನಮ್ಮ ಮಕ್ಕಳಿಗಾಗಲಿ ಈ ಸಂಸಾರಕ್ಕಾಗಿ ನಾವು ಮಾಡ್ಲಕ್ಕೆ ಹೋಗ್ಬಾರ್ದು. ನಾವು ಇವತ್ತು ಏನು ಬದುಕ್ಲತ್ತಿದ್ದೇವೆ ಅದೇ ನಮ್ಗೆ ಇದು. ಅದಕ್ಕೆ ಸಂಸಾರ ಎಂಬುದು ಗಾಳಿಯ ಸೊಡರು, ಸಿರಿ ಎಂಬುದು ಸಂತೆಯ ಮಂದಿ ಕಂಡಯ್ಯ. ಸಂತೆ ಅಂದ್ರೆ ಈಗ ಬಜಾರ್ದಾಗ ಒಂದು ರೈತರು ಬೆಳೆಸಿದಂಥ ಅನಾಜ್ ಬರ್ತದೆ. ಬಂದಾಗ ಅದು ಚೀಲ ಬಿಚ್ಚಿ ಅನಾಜ್ ಹರಾಜು ಮಾಡಿ ಮಾರ್ತಾ ಇರ್ತಾರೆ. ಆ ರೈತ ತನ್ನ ಜೀವನ ನಡ್ಸೋ ಕಡೆ ಏನದ, ಅನಾಜ್ ಅಂಬೋದು ಮಾರ್ಕೆಟ್ ತರ್ತಾನೆ. ಮಾರ್ಕೆಟ್ ಬಂದಾಗ ಚೆನ್ನಿ ಹೊಡೆದ ಸೊಳ್ಳೆಗಳೆಲ್ಲ ತೆಗೆದು ಹೊಡಿತಾರೆ. ಮಾರ್ಕೆಟ್ದವ್ರು ಏನು ಮಾಡ್ತಾರೆ, ಕಮಿಷನ್ ತೆಗಿತಾರೆ. ಅದಕ್ಕೆ ಚೆನ್ನಿ ಹೊಡೆದಿಂದ ತೆಗಿತಾರೆ. ತೆಗೆದು ಏನು ಮಾಡ್ತಾರೆ ಅಂದ್ರೆ ಲಾರಿಗೆ ಲೋಡ್ ಮಾಡಿ ಹಾಕ್ತಾರೆ. ಆ ಲೋಡ್ ಬರೋಬ್ಬರಿ ಮಾರ್ಕೆಟ್ ಫುಲ್ ತುಂಬ್ತದೆ. ಲೋಡ್ ಮಾಡ್ಕೊಂಡು ಹೋಗಿ ಹುಡುಗ್ಯಾಗ ಚಲಡಿಗೆನೆ ಅಲ್ಲಿ ಯಾರು ಭೀ ಇರಲ್ಲ. ಹಂಗೆ ಸಂತೆ ಎಂಬುದು ಗಾಳಿ ಎಂಬುದು ಸಂತೆಯ ಕಂಡಯ್ಯ ಅಂತ ಹೇಳ್ಯಾರ. ಇದು ಶಾಶ್ವತ ಅಲ್ಲ, ಇದು ಇವತ್ತಿಂದ ಇವತ್ತೇ ಏನು ನಡೆದದ ಅದೇ ಕರೆಕ್ಟು. ಅಂದ್ರೆ ಮರೆಯದೆ ಪೂಜಿಸೋ ನಮ್ಮ ಕೂಡಲ ಸಂಗಮ ದೇವನ. ಅಂದ್ರೆ ನಾವು ಭಕ್ತಿ ಶ್ರದ್ಧೆಲಿಂದ ಅವನಿಗೆ ಮರೆಯಲಂತದೇ ಪೂಜಿಸ್ಬೇಕು ಅಂತ ಹೇಳ್ತಾರೆ ಬಸವಣ್ಣವ್ರು. ಹಂಗೆ ನಾವು ಯಾವುದೂ ಕೆಲಸ ಮಾಡ್ದೇವು ಮಾಡುವಂತಿರಬೇಕು, ಮಾಡುವಂತಿರಬೇಕು, ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು. ಕೂಡಲ ಸಂಗಮ ದೇವರನ್ನು ನೆನೆಯುತ್ತಾ ನೆನೆಯುತ್ತಾ ನೆನೆಯುತ್ತಲಿರಬೇಕು ಅಂತ ಹೇಳ್ತಾರೆ. ಅಂದ್ರೆ ನಾವು ಯಾವುದೂ ಮಾಡ್ಲತ್ತೇವೆ ಅಂದ್ರೆ ಹೆಂಗಿರ್ಬೇಕು ಅಂದ್ರೆ ನಾವು ಯಾರ ನೋಡಿದ್ರು ಭೀ ಇವ್ರು ಏನೋ ಮಾಡಲ್ಲ ಹೊಂಟಾರ ಅಂದಪ್ಲೆ ಇರಬೇಕು. ಹಂಗೆ ಭಕ್ತಿ ಮಾಡಬೇಕು. ನಾವು ಯಾರಿಗೋ ತೋರಿಕೆಗಾಗಿ ಲಾಭವಾಗಿ ಮಾಡಬಾರ್ದಂತ ಬಸವಣ್ಣವ್ರದೇ ಹೇಳ್ತಾರೆ. ಮಾಡಿದೆ ಮಾಡಬಾರದಯ್ಯ ಮಾಡಬಾರದಯ್ಯ ಭಕ್ತಿ ಅಂತ. ನಾವು ಮಂದಿಗೆ ತೋರ್ಸಕ್ಕಾಗಿ ನಾವು ಪಾಪ ಮಾಡಿ ಮಾಡ್ಲತ್ತೇವು ಅಂದ್ರೆ ಅದು ಕರಗಸದಂತ ಕೊಯ್ತದಂತ. ಹೊಯ್ತಾ ಬರ್ತಾ ಕರಗಸ ಹೆಂಗೆ ಕೊಯ್ತದ ಹಂಗೆ ಕೊಯ್ತದಂತ. ಮಾಡಬಾರದಯ್ಯ ಅಂತಾರ ಅವ್ರು. ನಾವು ಪಾಪ ಮಾಡಿ ಮತ್ತು ಭಕ್ತಿ ಮಾಡ್ಲತ್ತೇವು ಅಂದ್ರೆ ನಮ್ಗದು ಕರಗಸದಂತೆ ಕೊಯ್ತದಂತ. ಹಂಗೆ ನಾವು ಶ್ರದ್ಧೆ ಭಕ್ತಿಲಿಂದ ಮಾಡ್ಬೇಕಂತ ಹೇಳ್ತಾರೆ ಬಸವಣ್ಣವ್ರು. ಅದಕ್ಕೆ ಈ ಮಾತನ್ನು ಗುರು ಬಸವಣ್ಣನವರ, ನಾ ಆಡಿದಂಥ ಮಾತು ಗುರು ಬಸವಣ್ಣನವರ ಪಾದಕ್ಕೆ ಹಾಕಿ ಅವರಿಗೆ ಭಕ್ತಿಪೂರ್ವಕವಾದ ಶರಣು ಶರಣಾರ್ಥಿ ಸಲ್ಲಿಸುತ್ತೇನೆ. ಇವತ್ತು ನಮ್ಮ ದಿಲೀಪ್ ಅವ್ರದ್ದು ಫಾರ್ಮಸಿ ಮೆಡಿಕಲ್ದಾಗ 5 ವರ್ಷ ಕಂಪ್ಲೀಟ್ ಆಗ್ಯದ. ಅವ್ರಿಗೆ ನಿನ್ನ ಅವಾರ್ಡ್ ಕೊಟ್ಟರೆ ಅವ್ರಿಗೆ ಕೂಡ ನಾನು ಎಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ.